ಪ್ರಯುಕ್ತವಾಗಿ ಸರ್ಕಾರದ ಮಟ್ಟದಲ್ಲಿ ಈ ಕೆಲವೊಂದಿಷ್ಟು ಸೂಚನೆಗಳನ್ನ, ಗೈಡ್ಲೈನ್ಸ್ಗಳನ್ನ ಈಗ ಆಲ್ರೆಡಿ ನಮ್ಮ ಇಲಾಖೆಗೆ ಕೊಟ್ಟಿರ್ತಾರೆ. ಆ ಗೈಡ್ಲೈನ್ಸ್ ಮತ್ತು ಅದು ಸೂಚನೆಗಳು ಏನದಪ್ಪ ಅಂತ ಅನ್ನೋದು ಈ ಸಂದರ್ಭದಾಗ ಹೇಳ್ತೀನಿ, ಒಂದು ಸ್ವಲ್ಪ ಇದನ್ನ ಗಮನವಾಗಿ ಇಟ್ಕೋಬಹುದು. ಏಕಗವಾಕ್ಷಿ ಪದ್ಧತಿ ಅನ್ನೋದು ಏನಂತಲ್ಲ, ಅದನ್ನ ನಾವು ಶಾರ್ಟ್ಲಿ ಸ್ಟಾರ್ಟ್ ಮಾಡ್ತೀವಿ. ಅದು
ಸಂಡೇ ಈವ್ನಿಂಗ್ಲಿಂದ ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ತೀವಿ. ಮುನ್ಸಿಪಾಲಿಟಿ ಅವ್ರು ಇರ್ತಾರೆ, ಎಸ್ಕಾಮ್ದವ್ರು ಇರ್ತಾರೆ, ನಮ್ಮವ್ರು ಇರ್ತಾರೆ. ಅವ್ರು ಯಾರು ಅನುಮತಿ ಬರೋರು ಬರ್ಲಿ. ಶನಿವಾರ ಅಥವಾ ಶನಿವಾರದಿಂದಲೇ ನಾಡಿದ್ದು.
ಎಸ್, ಈಗ ನಮ್ಮ DSP ಸಾಹೇಬ್ರು ಹೇಳೋ ಪ್ರಕಾರ ಶನಿವಾರದಿಂದ ನಾವು ಏಕಗವಾಕ್ಷಿ ಪದ್ಧತಿ ಒಳಗ ಪರ್ಮಿಷನ್ ಕೊಡುವ ಕೆಲಸ ಏನಂದ ನಗರಸಭೆ ಒಳಗೆ ಸ್ಟಾರ್ಟ್ ಆಗತೈತಿ. ನೀವು ಅಲ್ಲಿ ಬಂದು ಪರ್ಮಿಷನ್ ತಗೋಬಹುದು. ಇದಾದ ನಂತರ ನಿಮಗೆ ಒಂದಿಷ್ಟು ಜವಾಬ್ದಾರಿಗಳು ಕೊಟ್ಟಾರ. ಗಣೇಶ ಮಂಡಳಿ ಅಧ್ಯಕ್ಷರ, ಪದಾಧಿಕಾರಿಗಳ ಮತ್ತು ಸದಸ್ಯರ ಪಟ್ಟಿ, ಅವರ ಮೊಬೈಲ್ ನಂಬರ್ ತಯಾರಿಸಿಕೊಂಡು ನಮಗ್ ಮಾಹಿತಿ ಕೊಡಬೇಕು. ಜೊತೆಗೆ 24 ತಾಸು, 24 ಗಂಟೆಗಳ ಕಾಲ ರುಟೀನ್ ವೈಸ್ ಆ ಗಣಪತಿ ಹತ್ರ ನಿಮ್ಮ ಪದಾಧಿಕಾರಿಗಳು ಮಿನಿಮಮ್ ಇಬ್ಬರಾದ್ರೂ ಇರಬೇಕಂತ ಹೇಳ್ತಾರೆ. ಯಾಕಂದ್ರೆ ಅದು ಗಣಪತಿ ಒಂದು ಸಂರಕ್ಷಣಾ ದೃಷ್ಟಿಯಿಂದ ಇಬ್ಬರಂತರೂ ಅಲ್ಲಿ ಇರಲೇಬೇಕಂತ ಹೇಳ್ತಾರೆ. ಅದನ್ನ ನೀವು ಯಾರು ಗಣಪತಿ ಕುಣಿಸ್ರಿ ಅದು ನಿಮ್ ಗಮನಕ್ಕೆ ಇರಲಿ. ಈ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋ ಸಂದರ್ಭದಾಗ ನೀವು ಏನ ಒಂದು ಪೆಂಡಾಲ್ ಅನ್ನು ಹಾಕ್ತಿರಲ್ಲ, ಈ ಪೆಂಡಾಲ್ ಹಾಕೋದ್ರಿಂದ ಸಾರ್ವಜನಿಕರ ಸಂಚಾರಕ್ಕೆ ಯಾವುದೇ ರೀತಿ ಅಡಚಣೆ ಆಗದಂಗೆ ನೀವು ಪೆಂಡಾಲ್ ಹಾಕೋಬೇಕಂತ ಇದೆ, ಅದನ್ನ ನೀವು ಫಾಲೋ ಅಪ್ ಮಾಡ್ಕೋಬೇಕು. ಜೊತೆಗೆ ನೀವು ಏನು ಈಗ ಗಣಪತಿ ಏನ್ ಕುಣಿಸ್ತಿರಲ್ಲ, ಈ ನಿಮ್ಮ ಕಮಿಟಿ ವತಿಯಿಂದ ಪ್ರಮುಖರಾದಂತ 5 ಮಂದಿ, ಪ್ರತಿ ಕಮಿಟಿಯಿಂದ 5 ಮಂದಿ ಹೆಸರು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನಮ್ಮ ಪೊಲೀಸ್ ಸ್ಟೇಷನ್, ಟೌನ್ದವ್ರು ಇದ್ದವ್ರು ಟೌನ್ದಾಗ ಕೊಡ್ರಿ, ಗ್ರಾಮೀಣದವ್ರು ಇದ್ದವ್ರು ನಮ್ಮ ಪೊಲೀಸ್ ಸ್ಟೇಷನ್ಕ ಪ್ರತಿ ಕಮಿಟಿಯಿಂದ ಪ್ರಮುಖರಂದ್ರ ಅತಿ ಪ್ರಮುಖ ಇರ್ಬೇಕು ಅವ್ರು. ಅವ್ರಿಗೆ ಏನೋ ನಾವು ಮಾಹಿತಿ ಮೂಡಿಸ್ಬೇಕು, ಇಲ್ಲಾಂದ್ರ ಅವ್ರಿಗೆ ಏನೋ ಒಂದು ಹೇಳ್ಬೇಕಂದ್ರ ಅವ್ರಿಗೆ ಏನಾರ ಇಂಪ್ಲಿಮೆಂಟ್ ಆಗುವಂಗ 5 ಮಂದಿ ಹೆಸರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೇಕು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಡಿಜೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಇದ್ರ ಬಗ್ಗೆ ಆಲ್ರೆಡಿ ಈಗ ನಮ್ಗ ನಿರ್ದೇಶನಗಳು ಬಂದಾವ. ನಿರ್ದೇಶನ ಬಂದ ಯಾವುದೇ ಕಾರಣಕ್ಕೂ ಡಿಜೆಗೆ ಅವಕಾಶ ಇಲ್ಲ, ಅದು ನಿಮ್ ಗಮನಕ್ಕಿರ್ಲಿ. ಮತ್ತ ಈಗ ಇಲ್ಲ ಸರ, ನಾವು ಅಡ್ವಾನ್ಸ್ ಕೊಟ್ಟಿವಿ, ನಾವು ಬುಕ್ ಮಾಡೀವಿ ಸರ, ನಾವು 10,000 ಕೊಟ್ಟಿವಿ, 20,000 ಕೊಟ್ಟಿವಿ ಅಂದ್ರೆ ಅದು ನಮಗ್ ಸಂಬಂಧ ಇಲ್ಲದ ವಿಚಾರ. ನಮಗ್ ಮ್ಯಾಗಿಂದ ಏನ್ ಇನ್ಸ್ಟ್ರಕ್ಷನ್ ಬರೋದಿಲ್ಲ, ಅದನ್ನ ನಾವು ಫಾಲೋ ಮಾಡ್ಬೇಕಾಗತ್ತಿ. ಇನ್ನ ನನಗೆ ಅನ್ಸಿದ ಮಟ್ಟಿಗೆ ಯಾರು ನೀವು ಡಿಜೆಕ್ ದುಡ್ಡು ಕೊಟ್ಟಿರ್ಲಾಕಿಲ್ಲ, ಬುಕ್ ಮಾಡಿರ್ಲಾಕಿಲ್ಲ ಅಂತ ಅನ್ಕೋತೀನಿ. ಯಾವ್ದೇ ಕಾರಣಕ್ಕೂ ಡಿಜೆ ಬುಕ್ ಮಾಡೋದತ್ತು ಮತ್ತು ಡಿಜೆ ಹಚ್ತಾನ ಅನ್ನೋದು ವಿಚಾರಗಳಿದ್ರ ಅದನ್ನ ಈಗ ನಿಮ್ ತಲೆ ತೆಗೆದು, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದ್ದು ಡೊಳ್ಳು ಕುಣಿತ ಇರ್ಬೋದು, ಮತ್ತೊಂದು ಮುಗಿದೊಂದು ಏನಿರ್ತಾವಲ್ಲ, ಅದನ್ನ ನೀವು ಈಗಿರ್ತಾನ ಫಾಲೋ ಅಪ್ ಮಾಡ್ಕೊಳ್ಳೋದು ಉತ್ತಮ.
ಸಾರ್ವಜನಿಕ ಬಂಧುಗಳು, ಈ ಎರಡು ಪ್ರಮುಖ ಹಬ್ಬಗಳ ಕುರಿತು ಶಾಂತಿ ಸಭೆಯನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಕುರಿತು. ನಮ್ಮ ಇಳಕಲ್ ನಗರ ಶಾಂತಿಗೆ, ಶಾಂತಿ ಸೌಹಾರ್ದತೆಗೆ ಒಂದು ಹೆಸರಾದಂಥ ನಗರ. ಈ ಒಂದು ಗಣೇಶೋತ್ಸವ ಸಂಬಂಧವಾಗಿ ನಮ್ಮ ಕಡೆಯಿಂದ ಅಂದ್ರೆ ಏಕಗವಾಕ್ಷಿ ಪದ್ಧತಿಯಿಂದ ಅನುಮತಿಯನ್ನು ನೀಡೋದು, ಅದನ್ನು ನಾವು ನಮ್ಮ ಕಚೇರಿ ಅಥವಾ ಮುನ್ಸಿಪಾಲಿಟಿಯಲ್ಲಿ ಆಯೋಜನೆ ಮಾಡ್ತೇವೆ. ಅದ್ರ ಜೊತೆಗೆ ಇನ್ನು ಪಟಾಕಿ ಅಂಗಡಿಗಳನ್ನ ನಮ್ಮಲ್ಲಿ 4 ಅಂಗಡಿಗಳಿಗೆ ತಾತ್ಕಾಲಿಕ ಪರವಾನಗಿಯನ್ನು ನೀಡಿದ್ದೇವೆ. ಅದು ಈ ಗಾಯತ್ರಿ ಫ್ಯಾಕ್ಟರಿ ಹೋಗ್ತೀವಲ್ಲ, ಅಲ್ಲಿ ಏನು ಗಣೇಶ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ 4 ಪಟಾಕಿ ಅಂಗಡಿಗಳನ್ನ ನಿರ್ಮಿಸೋದಕ್ಕೆ ಅನುಮತಿಯನ್ನು ನೀಡಲಾಗಿದೆ ಜಿಲ್ಲಾಡಳಿತದಿಂದ. ಅದೇ ರೀತಿ ತಾವುಗಳು ಈಗ ಸಾಹೇಬ್ ಹೇಳಿದಂಗ ಎಂತ ಗಣೇಶ ಮೂರ್ತಿಯನ್ನ ನಾವು ಬಳಸ್ಬೇಕನ್ನೋದ್ರ ಬಗ್ಗೆ ಈಗ ಹೇಳಿದ್ರು, ಮತ್ತು ಯಾವ ರೀತಿ ನಾವು ಮೆರವಣಿಗೆ ಇರಬೇಕು ಅಂದ್ರೆ ಅಲ್ಲಿ ಮೆರವಣಿಗೆ ಹೋಗ್ಬೇಕಾದ್ರೆ ನಾವು ಮೆರವಣಿಗೆ ಬಳಸುವಂತ ವಾಹನಗಳು ಸುಗಮವಾಗಿ ನಮ್ಮನ್ನು ಗಣೇಶ ಪ್ರತಿಷ್ಠಾನ ಮಾಡುವಂತ ಜಾಗವನ್ನು ತಲುಪುವಂತಿರಬೇಕು. ಅದರಿಂದ ಯಾವುದೇ ಕಿರಿಕಿರಿ ಉಂಟಾಗಬಾರ್ದು, ಟ್ರಾಫಿಕ್ ಆಗಲಿ ಇನ್ನೊಂದಾಗಲಿ. ಆ ಒಂದು ಜಾಗೃತಿಯನ್ನ ತಾವು ವಹಿಸಬೇಕಾಗುತ್ತೆ. ಮತ್ತು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಂತ ಎಲ್ಲ ಸಂಘಟನೆಗಳು ತಾವು ಮುಂಚಿತವಾಗಿ, ಯಾಕಂದ್ರೆ ಶನಿವಾರದಿಂದನೇ ನಮ್ಮ DSP Saheb ಹೇಳಿದ್ರು ಪರ್ಮಿಷನ್ ಕೊಡೋದನ್ನು ಪ್ರಾರಂಭಿಸೋಣ ಅಂತೇಳಿ, ಆ ರೀತಿ ಎಲ್ಲ ಮುಂಜಾಗ್ರತಾ ಕ್ರಮವನ್ನ ವಹಿಸಲಾಗುತ್ತೆ. ತಾವು ಮುಂಚಿತವಾಗಿ ಅನುಮತಿಯನ್ನು ಪಡೆದುಕೊಳ್ಬೇಕೆಂದು ವಿನಂತಿಸ್ಕೊಳ್ತೇನೆ. ಅದ್ರ ಜೊತೆಗೆ ಈಗಾಗಲೇ POP ಗಣಪತಿಯನ್ನು ಬಳಸದೆ ಮಣ್ಣಿನ ಗಣಪತಿಯನ್ನೇ ಬಳಸಬೇಕಂತ ನಾನು ತಾಲೂಕು ಆಡಳಿತವನ್ನು ವಿನಂತಿಸ್ಕೊಳ್ತೇನೆ. ಅದ್ರ ಜೊತೆಗೆ ಯಾವುದೇ ರೀತಿಯಿಂದ ಮತ್ತು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜಿಲ್ಲಾಡಳಿತವು ಕೂಡ ಏನದು ಡಿಜೆನ ಬಳಸಕೂಡದಂತ ಹೇಳಿ ಇನ್ಸ್ಟ್ರಕ್ಷನ್ ಈಗಾಗಲೇ ಕೊಟ್ಟಿರೋ ಆದೇಶ ಮಾಡಿದೆ. ಅದನ್ನು ತಾವೆಲ್ಲರೂ ಗಮನಿಸಬೇಕು, ಆ ರೀತಿ ತಾವು ನಡ್ಕೊಳ್ಬೇಕೆಂದು ವಿನಂತಿಸಿಕೊಂಡು ಇಷ್ಟು ನಮ್ಮ ತಾಲೂಕು ಆಡಳಿತದಿಂದ ತಮ್ಮ ಜೊತೆಗೆ ಹಂಚಿಕೊಂಡಂತ ಮಾಹಿತಿ ಇತ್ತು. ಇನ್ನೇನು ಇದ್ರೆ ಹೇಳಿದ್ರೆ ನಾವು ತಮಗೆ ಅದ್ರ ಬಗ್ಗೆ ವಿವರಣೆಯನ್ನ ನೀಡ್ತೇವೆ.
ಈಗ ನಾನು ಇಲ್ಲಿ ವಿಶೇಷವಾಗಿ ಏನು ಹೇಳಲಿಕ್ಕೆ ಬಯಸ್ತೀನಿಪ್ಪ ಅಂತಂದರೆ, ಈಗ ಕಳೆದ ಕೆಲವು ವರ್ಷಗಳಿಂದ POP ಗಣಪತಿಯನ್ನು ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡೈತಿ. ಈಗಾಗಲೇ ನಾವು ಗಣೇಶ ಪ್ರತಿಮೆಗಳನ್ನು ಯಾರು ಮಾರಾಟ ಮಾಡ್ತಾರ ಅವರಿಗೆ ನೋಟಿಸ್ ಜಾರಿ ಮಾಡಿ POP ಗಣಪತಿಗಳನ್ನು ತಂದು ನಗರದ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೆ ಮಾರಾಟ ಮಾಡ್ತಕ್ಕದ್ದಲ್ಲ, ಮಾರಾಟ ಮಾಡಿದರೆ ನಿಯಮಾವಳಿಗಳ ಪ್ರಕಾರ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತೇಳಿ ನಾವು ಹೇಳಿಬಿಟ್ಟಿದ್ದೀವಿ. ಹೀಗಾಗಿ ನಮ್ಮ ನಗರಸಭೆ ವ್ಯಾಪ್ತಿಯೊಳಗೆ ಮೋಸ್ಟ್ಲಿ POP ಗಣಪತಿಗಳು ಬರಂಗಿಲ್ಲ ಅಂತೇಳಿ ನಾವು ಅಧಿಕಾರಿ ವರ್ಗದವರು ನಂಬಿಕೊಂಡಿದ್ದೀವಿ. ಹಾಗೂ ಸಾರ್ವಜನಿಕರು ತಾವೂ ಸಹ POP ಗಣಪತಿಗಳನ್ನು ಬಳಸಂಗಿಲ್ಲ, ಪರಿಸರ ಸ್ನೇಹಿ ಗಣಪತಿಗಳನ್ನು, ಮಣ್ಣಿನಿಂದ ತಯಾರಿಸಿದ ಗಣಪತಿಗಳನ್ನು ಬಳಸ್ತೀರಿ ಅಂತೇಳಿ ನಾವು ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡಿದ್ದೀವಿ. ಅದರ ಜೊತೆ ಜೊತೆಗೆ ಹಸಿರು ಪಟಾಕ್ಷಿಗಳನ್ನು ಮಾತ್ರ ಬಳಸುವ ನಿಟ್ಟಿನಲ್ಲಿ ಮತ್ತು ಜನ ವಸತಿ ಪ್ರದೇಶದಲ್ಲಿ ಪಟಾಕಿಗಳನ್ನು ಇಡಬಾರ್ದು ಅಂತ ಹೇಳಿ ನಾವು ಮತ್ತು ತಾಲೂಕು ಆಡಳಿತ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಊರಿನ ವಲಯದಲ್ಲಿ ಎಲ್ಲಿ ಜನಸಂದಣಿ ಇರುವುದಿಲ್ಲ, ಮನೆಗಳಿರುವುದಿಲ್ಲ, ಅಂತಲ್ಲಿ ನಾವು 4 ಅಂಗಡಿಗಳನ್ನು, ಪಟಾಕಿ ಅಂಗಡಿಗಳನ್ನು ಹಾಕಕ್ಕೆ ಜಿಲ್ಲಾಡಳಿತ ಈಗಾಗ ಪರವಾನಗಿ ಕೊಟ್ಟಿದೆ. ಅದು ಇಲ್ಲಿ ನಮ್ಮ ನಗರಸಭೆ ಎದುರಿಂದ ಗೋವರ್ಧನ್ ಫ್ಯಾಕ್ಟರಿಗೆ ಹೋಗುವ ರಸ್ತೆಯಲ್ಲಿ ನಾವು ಸರ್ವೆ ನಂಬರ್ 74ರಲ್ಲಿ ಅದನ್ನು ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ತಾವು ಪಟಾಕಿಗಳನ್ನು ಅಲ್ಲಿಂದನೇ ತಗೋಬೇಕು ಅಥವಾ ಬೇರೆ ಕಡೆಯಿಂದ ತಗೋರಿ, ಬಟ್ ನಾವು ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ, ಅಲ್ಲಿ ನೀವು ತಗೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆ ಜೊತೆಗೆ ಈಗ ಫಸ್ಟಿಗೆ ಬರುವುದು ಗಣಪತಿ ಹಬ್ಬ. ಗಣಪತಿ ಹಬ್ಬ ಮಾಡಬೇಕು ಅಂತಂದ್ರೆ ಹಬ್ಬ ಆದಮೇಲೆ ಗಣಪತಿಯನ್ನು ಒಂದು ನಾವು ವಿಸರ್ಜನೆ ಮಾಡಬೇಕಾಗ್ತದೆ. ಇದೊಂದು ಪದ್ಧತಿ. ಈಗ ಅದಕ್ಕೆ ನಾವು ಎಲ್ಲೋ ಯಾವುದಾದ್ರೂ ಒಂದು ಜಲಮೂಲಗಳಲ್ಲಿ ಅದನ್ನು ವಿಸರ್ಜನೆ ಮಾಡಿ ಜಲಮೂಲಗಳನ್ನು ಹಾಳು ಮಾಡೋದು ಬೇಡ ಅಂತೇಳಿ ಸರ್ಕಾರ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿರ್ಧಾರ ಮಾಡೋದ್ರಿಂದ ಈಗಾಗಲೇ ತಮಗೆಲ್ಲರಿಗೂ ಗೊತ್ತೈತಿ, ನಾವು ನಗರದಲ್ಲಿ 2 ಕಡೆ ಕೃತಕ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಡ್ತೀವಿ. ಅದೇ ಕೃತಕ ಹೊಂಡಗಳಲ್ಲಿ ತಾವು ಏನೈತಿ ಗಣಪತಿ ಪ್ರತಿಷ್ಠಿತ ಗಣಪತಿಗಳನ್ನು ವಿಸರ್ಜನೆ ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲ ಕೇಳ್ಕೊತೀನಿ. ಅದಲ್ಲದೆ ಎರಡೇ ಸಾಲೋದಲ್ಲ, ನಮ್ಮಲ್ಲಿ ಅಲ್ಲಲ್ಲಿ ಮನೆಯಲ್ಲಿ ಗಣಪತಿಗಳನ್ನು ಕೊಡಿಸಿರ್ತಾರೆ, ಸಣ್ಣ ಸಣ್ಣ ಗಣಪತಿಗಳನ್ನು ಕೊಡಿಸಿರ್ತಾರೆ. ಅದನ್ನು ತಗೊಂಡು ಇಲ್ಲಿ ಬಂದು ಹಾಕಂಗಿಲ್ಲ, ಹಾಕಕ್ಕಾಗೋದಿಲ್ಲ ಅಂತ ಹೇಳಿ ನಾವು ನಮ್ಮ ಆಫೀಸಿನಿಂದ ಒಂದಿಷ್ಟು ಸಂಚಾರಿ ಕುಂಡಗಳನ್ನು ಮಾಡಿ, ವಿಸರ್ಜನಾ ಕುಂಡಗಳನ್ನು ಮಾಡಿ ನಾವು ಅಲ್ಲಲ್ಲಿ ಇಟ್ಟಿರ್ತೀವಿ ಸಿಂಟೆಕ್ಸ್ಗಳನ್ನು. ಅದನ್ನು ತಾವು ಬಳಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಈಗಾಗಲೇ DYSP ಸಾಹೇಬರು ನಮಗೆಲ್ಲರಿಗೂ ನಿರ್ದೇಶನ ಕೊಟ್ಟರೆ ಏಕಗವಾಕ್ಷಿ ಏನಿದೆ ಮಾಡ್ತೀವಿ, ಸಿಂಗಲ್ ವಿಂಡೋ ಪ್ಲಾಟ್ಫಾರ್ಮ್ ಏನು ಮಾಡ್ತೀವಿ ಅದು ನಮ್ಮ ಕಾರ್ಯಾಲಯದಲ್ಲೇ ಮಾಡ್ತೀವಿ. ಆ ಕಾರ್ಯಾಲಯದಲ್ಲಿ ನಾವು KEB ಅಧಿಕಾರಿಗಳು ಅಲ್ಲೇ ಬಂದಿರ್ತಾರೆ ನಮ್ಮ ಕಾರ್ಯಾಲಯದಲ್ಲಿ, ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಅಲ್ಲೇ ಬಂದಿರ್ತಾರೆ, ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸಿನ ಸಿಬ್ಬಂದಿಗಳು ಅಲ್ಲೇ ಬಂದಿರ್ತಾರೆ. ನಮ್ಮ ಸಿಬ್ಬಂದಿಯವ್ರನ್ನು ಡೆಡಿಕೇಟ್ ಆಗಿ ನಾಳೆಯಿಂದನೇ ಕೂಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಶನಿವಾರದಿಂದಲೇ ಕೂಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ತಾವು ಮುಂಚಿತವಾಗಿಯೇ ಪೂರ್ವಾನುಮತಿ ಪಡೆದುಕೊಂಡು ತಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ. ಯಾಕೆ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ ಅಂತಂದರೆ, ತಾವು ಪರವಾನಗಿ ಇಲ್ಲದೆ ಏನೋ ಒಂದು ಪ್ರತಿಷ್ಠಾಪನೆ ಮಾಡಿಬಿಟ್ರಿ, ಅಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯಂಗಿಲ್ಲ, ನಡೀತು ಅಂತಂದರೆ ಅವಾಗ ಎಲ್ಲರೂ ನಾವು ನೀವು ಎಲ್ಲರೂ ಹೊಣೆಗಾರರಾಗ್ತೀವಿ. ಆ ದೃಷ್ಟಿಯಿಂದ ಇದನ್ನು ನಾವು ತಪ್ಪಿಸ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೆಟ್ಟ ದುರ್ಘಟನೆ ಆಗದೇ ಇರುವಂಗೆ ನಾವು ನೀವು ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೊಂದು ನಾನು ವಿನಂತಿ ಮಾಡ್ಕೊತೀನಿ. ಅದಕ್ಕೆ ತಾವು ಕಡ್ಡಾಯವಾಗಿ ಪರವಾನಗಿ ತಗೊಳ್ರಿ. ಅದ್ರ ಜೊತೆ ಜೊತೆಗೆ ನಮ್ಮ ನಗರಸಭೆಯಿಂದ ಏನಾದರೂ ಸಹಾಯ ಸಹಕಾರ ಬೇಕು ಅಂತಂದ್ರೆ ನಮ್ಮಲ್ಲಿ ಆರೋಗ್ಯ ನಿರೀಕ್ಷಕರು ಇರ್ತಾರೆ ಮತ್ತು ಕಂದಾಯ ಅಧಿಕಾರಿಗಳು ಇರ್ತಾರೆ, ನಮ್ಮ ಮ್ಯಾನೇಜರ್ ಇರ್ತಾರೆ, ನಾವು ಇರ್ತೀವಿ. ತಾವು ಬಂದು ಯಾವುದೇ ಸಂದರ್ಭದಲ್ಲಿ ಕೇಳಿದರೂ ಸಹ ನಾವು ನಗರಸಭೆಯಿಂದ ಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನಮ್ಮ ಏಕತೆ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಕ್ಕಂಥ ದೇಶ ನಮ್ಮದು, ಅದೇ ರೀತಿ ನಾಡು ಕೂಡ ನಮ್ಮದು. ಈಗಾಗಲೇ ನಾವು ಸಾಕಷ್ಟು ವರ್ಷಗಳಿಂದ ನಾವಿಲ್ಲಿ ಗಣೇಶ ಚತುರ್ಥಿ ಮಾಡಿದ್ದೇವೆ.
ಈದ್ ಮಿಲಾದ್ ಮಾಡ್ತೇವೆ. ಯಾವುದೇ ಒಂದು ಗಲಾಟೆ ಆಗದಂತೆ ಇಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಸಹೋದರಂತೆ ಎಲ್ಲರೂ ಮಾಡಿ ಏನಂದ್ರೆ ಒಂದು ನಡೆದುಕೊಂಡು ಬಂದಿದ್ದಾರೆ. ಯಾಕಂದ್ರೆ ಈಗಾಗಲೇ ನಾವು ನೋಡಿರ್ಬೋದು, ಈಗ ಇನ್ನು ನಿನ್ನೆ ದಿವಸ ನಮಗೆ ಶ್ರಾವಣ ಬಂತಂದ್ರೆ ಏನಂದ್ರೆ ಹಬ್ಬಗಳೇ ಚಲೋ. ಈ ಶ್ರಾವಣ ಅಂದ್ರೆ ಮಾಂತಪ್ಪನ ಜಾತ್ರೆ ಮಾಡಿದ್ವಿ, ಎಲ್ಲರೂ ಕೂಡಿಕೊಂಡು ಮಾಡಿದ್ವಿ. ಅದೇ ರೀತಿ ಅಡ್ಡ ಪಲ್ಲಕ್ಕಿ ಉತ್ಸವ 32 ತಾಸುಗಳು ನಡೆದಾಡಿರ್ತಕ್ಕಂಥ ಅಡ್ಡ ಪಲ್ಲಕ್ಕಿ ಉತ್ಸವ ಕೂಡ ಎಲ್ಲ ಜಾತಿ ಜನಾಂಗದವರು ಕೂಡಿ ಮಾಡಿದ್ವಿ ನಾವು. ಆದ್ದರಿಂದ ಇಲ್ಲಿ ಸರ್ಕಾರದ ಸುತ್ತೋಲೆಗಳನ್ನು ನಾವೆಲ್ಲರೂ ಪರಿಪಾಲನೆ ಮಾಡ್ಬೇಕಂತಕ್ಕಂಥ ನಮ್ಮ ಅದು ಕರ್ತವ್ಯ. ಯಾಕಂದ್ರೆ ಒಂದು ಸರ್ಕಾರದ ಆಶಯ, ಅದನ್ನ ನಾವು ಮಾಡಲೇಬೇಕು. ಆದ್ದರಿಂದ ನಾವು ನೀವೆಲ್ಲರೂ ಕೂಡಿಕೊಂಡು ನಾವು ಈ ಎಲ್ಲ ಇಲಾಖೆಯವರಿಗೆ ನಾವು ಸಹಕಾರ ಕೊಟ್ಟಾಗ ಮಾತ್ರ ನಾವು ಯಶಸ್ವಿಯಾಗಲು ಸಾಧ್ಯವಿದೆ.
ಈ ಶಾಂತಿ ಸಭೆಯ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ನಬಿ ಈ ಹಬ್ಬದ ತಮಗೆಲ್ಲರಿಗೂ ಈಗಲೇ ತಮಗೆಲ್ಲರಿಗೂ ಏನೈತಿ ಶುಭಾಶಯಗಳನ್ನು ಕೋರುತ್ತಾ, 27ಕ್ಕೆ ಗಣೇಶ ಚತುರ್ಥಿ ಇದೆ ಮತ್ತು ಸೆಪ್ಟೆಂಬರ್ 5ಕ್ಕೆ ಏನೈತಿ ಈದ್ ಮಿಲಾದು ನಬಿ ಇದೆ. ಈದ್ ಮಿಲಾದು ನಬಿ ಅಂದರೆ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನ. ಇದು ಇಡೀ ಜಗತ್ತಿನಲ್ಲಿ ಏನೈತಿ ಇದು ಆಚರಿಸತಕ್ಕ ಹಬ್ಬ. ಅಲ್ಲಾಹ ನಂತರ ಅಲ್ಲಾಹನ ದಾರಿ ತೋರಿಸತಕ್ಕಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲರೂ ಏನೈತಿ ಅವರು ಪೈಗಂಬರ್ ಅಂತಂದು ಇದು ಒಪ್ಪಿಕೊಳ್ತಾರೆ. ಆದರೆ ಏನೈತಿ ಅವ್ರದ್ದು ಈ ಹಬ್ಬ ಆಚರಿಸ್ತೇವೆ. ಅದು ಅಂಜುಮನ್ ಸಂಸ್ಥೆ ಮತ್ತು ಅಹ್ಲೆ ಸುನ್ನತುಲ್ ಜಮಾತ್ ನೇತೃತ್ವದಲ್ಲಿ ಅದು ನಮ್ಮ ಅಂಜುಮನ್ ಸಂಸ್ಥೆಯಲ್ಲಿ ಅದು ಮೀಟಿಂಗ್ ಮಾಡಿ ಪ್ರತಿ ವರ್ಷದಂತೆ ನಮ್ಮ ಸಂದಲ್ಗಾ ಮಕಾನ್ ಈ ಮದೀನಾ ಮಸೀದಿಯಿಂದ ಏನೈತಿ ಅದು ಮೆರವಣಿಗೆ, ಅದಕ್ಕೆ ಪ್ರಭಾತ್ ಫೇರಿ ಅಂತಾರೆ. ಮೆರವಣಿಗೆ ಒಂದು ಅಲ್ಲಿ ಬನ್ನಿಕಟ್ಟೆ, ಪೊಲೀಸ್ ಗ್ರೌಂಡ್ ಮತ್ತು 10 ನಂಬರ್ ಶಾಲೆ, ಅದು ಮಹಾಂತೇಶ್ ಟಾಕೀದಿಂದ ಏನೈತಿ ಸರ್ಕಲ್ಗೆ ಬಂದು ಮತ್ತೆ ಬಜಾರ್ ಮೇನ್ ಬಜಾರ್ ಗಾಂಧಿ ಚೌಕ್ನಿಂದ ವಾಪಸ್ ತಿರುಗಿ ಏನೈತಿ ಮೇನ್ ರೋಡ್ ಗೊರ್ಬಾಳ್ ನಾಕ ಬ್ರಿಡ್ಜ್ ಮೇಲೆ ಏನೈತಿ ಕಟ್ಟಿಗೆ ಅಡ್ಡೆ ಅಲಂಪುರ್ ಪೇಟೆಲಿಂದ ಐತಿ ದರ್ಗಾಕ್ಕೆ ಹೋಗಿ ಅಲ್ಲಿ ಏನೈತಿ ಅಲ್ಲಿ ದರ್ಗಾದಲ್ಲಿ ಫಾತ್ಯ ಮಾಡಿ ಈ ಕಾರ್ಯಕ್ರಮ ಏನೈತಿ ಮುಗಿಸ್ತಾರೆ. ಉಳಿದಿದ್ದು ಕಾರ್ಯಕ್ರಮ ಏನೈತಿ ಸ್ಟೇಜ್ ಕಾರ್ಯಕ್ರಮ ಅಂಜುಮನ್ ಸಂಸ್ಥೆಯಲ್ಲಿ ಏನು ನಿರ್ದೇಶನ ಮಾಡಿ ಮೀಟಿಂಗ್ ಮಾಡ್ತಾರೆ ಅದರಲ್ಲಿ ನಡಿತೈತಿ. ಆ ಕಾರಣ ಏನೈತಿ ತಮ್ಮೆಲ್ಲರಿಗೂ ನಮ್ಮ ಈ ಗಣೇಶ ಚತುರ್ಥಿಗೂ ನಮ್ಮ ಸಹಾಯ ಸಹಕಾರ ನಮ್ಮ ಸಮಾಧಾನ ಒಂದು ಇದೆ. ಆಮೇಲೆ ಸರ್ಕಾರದಿಂದ ಯಾವುದೇ ಸುತ್ತಲೇ ಏನಿದೆ ಅದೇನೈತಿ ನಾವು ನಮ್ಮ ಅಂಜುಮನ್ ಸಂಸ್ಥೆಯ ಸದಸ್ಯರು ಇವತ್ತು ಬಂದಿಲ್ಲ, ಅವ್ರ ಪರವಾಗಿ ನಾವು ಮಾತಾಡ್ತಾ ಇದ್ದೀನಿ. ಅಲ್ಲಿ ನಾವು ನಿಮ್ಮ ಏನು ಸುತ್ತಲೇ ಇದೆ ಅಲ್ಲಿ ಸಭೆಯಲ್ಲಿ ಏನೈತಿ ಅದು ಚರ್ಚಿಸಿ ಅದ್ರ ಏನೈತಿ ನಾವು ಪಾಲನೆ ಮಾಡ್ತೀವಿ ಅಂತ ಕೇಸಿ ತಮ್ಮಲ್ಲಿ ಏನೈತಿ ಹೇಳ್ತಾ.
ಡಿಜೆಕ್ಕಿಂತ ಪೂರ್ವದಲ್ಲಿ, ಸ್ವತಂತ್ರ ಪೂರ್ವದಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು ಸ್ವತಂತ್ರ ಜಾಗೃತಿ ಮೂಡಿಸುವಂತ ಕೆಲಸನ ಆ ಸಂದರ್ಭಗಳಲ್ಲಿ ಮಾಡಿದ್ರು. ಹಾಗಾಗಿ ನಾವು ನೀವೆಲ್ಲರೂ ಕೂಡ್ಕೊಂಡು ಅಂತ ಸಂದರ್ಭಗಳಲ್ಲಿ ಒಂದು ಧಾರ್ಮಿಕ ಕಥೆಗಳು ಅಥವಾ ಧಾರ್ಮಿಕ ಯಾರು ಸಾಧನೆ ಮಾಡುವಂಥದ್ದು ಏನಾದ್ರು ಇದ್ರಪ್ಪ ಅಂತಂದ್ರೆ ಆ ಒಂದು ಸ್ಥಳದಲ್ಲಿ ಅವ್ರು ಕರೆಸಿ ಗೌರವ ಕೊಟ್ರಪ್ಪ ಅಂದ್ರೆ ಒಂದು ಉತ್ತಮವಾದ ಕೆಲಸ ಅಂತ ನಮ್ದು ನಿಮ್ದು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಎಲ್ಲರೂ ಕುಣಿದು ಮೋಜು ಮಸ್ತಿ ಮಾಡಿದ ಅದು ಧಾರ್ಮಿಕ ಅಲ್ಲ. ಶಾಂತಿ ಶ್ರದ್ಧೆ ಇರ್ಬೇಕು ನಮ್ಮಲ್ಲಿ. ಅದಕ್ಕೆ ಅದ್ರ ಜೊತೆಯಲ್ಲಿ ಈದ್ ಮಿಲಾದ್ ಐತೆ ಅನ್ನೋದು ನಾವು ನೋಡಿರ್ಲಿಲ್ಲ. ಅದಕ್ಕೆ ಆ ಈದ್ ಮಿಲಾದ್ ಕೂಡ ನಮ್ಮ ಒಂದು ಊರಿನ ಏನು ನಡೆದಿದೆ 5ನೇ ತಾರೀಕಿನ ದಿವಸ, ಆ ಒಂದು 5ನೇ ತಾರೀಕು ಪ್ರತಿ ವರ್ಷ ಯಾವ ರೀತಿ ನಡೆದಿದೆ ಅದೇ ರೀತಿ ನಡೆದೈತಿ. ಇಲ್ಲಿ ನಮ್ಮಲ್ಲಿ ಯಾವುದೇ ತರದ ಕೋಮುಗಲಭೆಗಳು ಆಗೋದಿಲ್ಲ, ಆಯತಕರ ಘಟನೆಗಳು ನಡೆದಿಲ್ಲ. ಅದಕ್ಕೆ ನಾವು ಇಲ್ಲೆಲ್ಲರೂ ಸಾಕ್ಷಿ ಆಗಿದ್ದೀವಿ. ಯಾಕಂದ್ರೆ ಎಲ್ಲರೂ ಕೂಡ್ಕೊಂಡೆ ಕುಂತೀವಿ. ಇಲ್ಲಿ ಯಾವುದೇ ಜಾತ್ರೆ ಇರಲಿ ಉರುಸಿರ್ಲಿ ಎಲ್ಲರೂ ಕೂಡೇ ಮಾಡ್ತೀವಿ. ಇವತ್ತು ಮೊನ್ನೆ ಜಾತ್ರೆ ನಡೆದ್ರು ಕೂಡ ಆ ಸಂದರ್ಭಗಳಲ್ಲಿ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ಬಂದು ಅಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಅಜ್ಜರಿಗೆ ವಿಶೇಷವಾಗಿ ಆ ಒಂದು ಆ ಜಾತ್ರೆಯ ಒಂದು ಜಯಂತಿಯನ್ನು ಹೇಳಿದ್ರು ಉತ್ಸಾಹದ. ಹಂಗಾಗಿ ನಮ್ಮ ಊರಿನಲ್ಲಿ ಯಾವುದೇ ತರ ಆಯ್ಕೆ ಘಟನೆ ನಡೆಯೋದಿಲ್ಲ. ಸರ್ಕಾರದ ಸುತ್ತೋಲೆಗಳ ಜೊತೆಯಲ್ಲಿ ತಾವು ಕೂಡ ನಮ್ಗೀಗ ಆಲ್ರೆಡಿ ಜಾಗೃತಿ ಮೂಡಿಸಿರಿ. ಅದ್ರ ಜೊತೆಯಲ್ಲಿ ನಾವು ಎಲ್ಲ ಸಾರ್ವಜನಿಕರು ತಮ್ಮ ಜೊತೆಯಲ್ಲಿ ಸೇರಿ ತಾವು ಈ ಒಂದು ಕಾರ್ಯಕ್ರಮವನ್ನು ನಾಳೆ ನಡೆಯುವಂತ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡೋಣ ಅಂತೇಳಿ ನಾನು ಒಂದು ಎರಡು ನಿಮಿಷ ಮುಗಿಸ್ತೀನಿ.
ಜಾಸ್ತಿ ತಮ್ಮ ಟೈಮ್ ತಗೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ನಾಲ್ಕಾರು ಮುಖ್ಯವಾದ ಸೂಚನೆಗಳು. ಒಂದು, ಡಿಜೆ ಬಂದಾಗಿದೆ. ಡಿಜೆ ಬಂದಾಗಿದೆ ಅಂದ್ರೆ ಬಹಳಷ್ಟು ಜನ ಏನ್ ಡಿಜೆ ಇಲ್ಲ ಅಂದ್ರೆ ಏನ್ ಗಣಪತಿ ಮಾಡೋದಂತ ವಿಚಾರ ಇರಬಹುದು. ಡಿಜೆಗೆ ಅಂದಾಜಾಗಿ ನನ್ನ ಪ್ರಕಾರ ಅದೇನು ಹಾಫ್ ಡಿಜೆ ಫುಲ್ ಡಿಜೆ ಅಂತ ಇದೆ. ಒಂದು ಹಾಫ್ ಡಿಜೆಗೆ ಎಷ್ಟಾಗುತ್ತಪ್ಪ? 35-40 ಸಾವಿರ. ಫುಲ್ ಡಿಜೆ ಅಂದ್ರೆ ಒಂದು 60,000 ಆಗ್ತದೆ. 60,000 ರೂಪಾಯಿಯನ್ನ ಯಾವುದೋ ಒಂದು ಹಾಸ್ಟೆಲ್ ಅಲ್ಲಿ ಕೊಟ್ರೆ ಒಂದು ತಿಂಗಳ ನಿಮ್ಮ ಹೆಸರು ಹೇಳಿ ಊಟ ಮಾಡ್ತಾರೆ ಅಲ್ಲಿನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು. ಒಂದು ದಿನ 4 ತಾಸು ನೀವು ಕುಣಿದು ಕುಪ್ಪಳಿಸ್ತೀರೋ ಅಥವಾ ಒಂದು ತಿಂಗಳ ನಿಮ್ಮ ವಿದ್ಯಾರ್ಥಿಗಳು ಸುಖವಾಗಿ ಊಟ ಮಾಡಿರ್ಲಿ ಅನ್ನೋದು ನೀವು ಭಾವಿಸ್ಕೊಳ್ರಿ. ನಾ ಜಾಸ್ತಿ ಹೇಳಕ್ ಹೋದ್ರೆ ಬೇರೆ ಬೇರೆ ಅರ್ಥಗಳು ಬರ್ತಾವ ಅದಕ್ಕೆ. ಆ ನಂತರ ಬೇರೆ ಬೇರೆ ಯಾರನ್ನೋ ಕರೆಸಿ ಅಲ್ಲಿ ಸನ್ಮಾನ ಮಾಡೋದಕ್ಕಿಂತ ನಿಮ್ಮ ಓಣಿಯಲ್ಲಿ ಯಾವ ಓಣಿಯಲ್ಲಿ ಗಣಪತಿ ಕೂಡಿಸಿರಿ ಆ ಓಣಿಯಾಗ 10th PUCಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡವ್ರು ತಂದು ಸನ್ಮಾನ ಮಾಡ್ರಿ. ಒಬ್ರಿಗೆ ಪ್ರೇರೇಪಣೆ ಆಗುತ್ತದೆ ಅದು. ಆ ಯಾರೋ ಕೆಲ್ಸಕ್ಕೆ ಬರಲ್ಲ, ಯಾರನ್ನೊಬ್ಬರು ಕರ್ಸೋದು, ಅವನ ಪರವಾಗಿ ಏನೋ ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡಿ ದೊಡ್ಡ ಅವ್ರ ಪೋಸ್ಟರ್ಗಳು ಹಾಕೋದು ಬೇಕಾಗಿಲ್ಲ. ಅದು ನಿಮ್ಮ ನಿಮ್ಮ ಓಣಿಯವ್ರನ್ನ ಸನ್ಮಾನ ಮಾಡ್ರಿ. ಯಾವುದೇ not only 10th PUC ಅಲ್ಲ, ಅವರು ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು, ಒಳ್ಳೆ ಪ್ರೊಫೆಸರ್ ಇದ್ರೆ ಅವ್ರಿಗೆ ಮಾಡ್ರಿ. ಒಳ್ಳೆ ಇನ್ನು ನಿಮ್ಮ ಓಣಿಯ ಮುನ್ಸಿಪಾಲ್ಟಿ ನಿಮ್ಮ ಏನ್ ಕೆಲಸ ಸ್ವಚ್ಛ ಮಾಡ್ತಾರಲ್ಲ ಅವ್ರನ್ನ ಸನ್ಮಾನ ಮಾಡ್ರಿ, ಅವಾಗ ಒಂದು ಸಾರ್ಥಕ ಆಗ್ತದೆ. ಸುಮ್ಮನೆ ನಾವ್ ಯಾರನ್ನೋ ಕರೆದು ಯಾರ್ಯಾರಿಗೂ ಮನವೊಲಿಸ್ಲಿಕ್ಕೆ ಏನೋ ಮಾಡೋದು ಬೇಕಾಗಿಲ್ಲ.
ನಿಮ್ಮ ಓಣಿಗೆ ಒಬ್ರೊಬ್ರು ಇರ್ತಾರ, I think ಪೌರ ಕಾರ್ಮಿಕರು, ಯಾರೋ ಅವ್ರ ಬಗ್ಗೆ ವಿಚಾರ ಮಾಡೋದಿಲ್ಲ ನಾವು. ಅವ್ರ ಬಗ್ಗೆ ಬರೀ ದಿನ ನಮ್ ಕಸ ಒಯ್ದಿಲ್ಲ, ನಿಮ್ ಕಸ ಒಯ್ದಿಲ್ಲ ಅಂತ ಹೇಳ್ತೀವಿ. ಒಂದು ಗಣಪತಿ ದಿನ ಕರೀರಿ ಅವ್ರಿಗೆ, ಎರಡನೇ ದಿನನೂ ಮೂರನೇ ದಿನನೂ ಕರೆದವ್ರಿಗೆ ಒಂದು ಸನ್ಮಾನ ಮಾಡ್ರಿ, ಅವ್ರದ್ದು ಒಂದು ಸಾರ್ಥಕ ಆಗ್ತದೆ. ಹೌದಪ್ಪ, ಸೊಸೈಟಿ ನಮ್ಮನ್ನು ಕೂಡ ಗಮನಿಸ್ತಾ ಇದೆ, ನಮ್ಮನ್ನು ಕೂಡ ಗೌರವಿಸ್ತಾ ಇದೆ ಅಂತ ಹೇಳಿ ಅವ್ರಿಗೆ ಒಂದು ಸೊಸೈಟಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ತದೆ. ಅಂದಾಗ ಮಾತ್ರ ಈ ತರದ ಹಬ್ಬಗಳು, ಈ ತರದ ಏನ ನಾವು ಸಂಭ್ರಮಾಚರಣೆಗಳು ಒಂದು ಸಾರ್ಥಕ ಆಗ್ತವೆ. ನೀವು ಪೆಂಡಾಲ್ಗಳು ಹಾಕಬೇಕಾದ್ರೆ ದಯಮಾಡಿ ರಸ್ತೆಗೆ ಯಾವುದೇ ಕಾರಣಕ್ಕೂ ಸಂಚಾರ ವ್ಯವಸ್ಥೆಗೆ ಅಡೆತಡೆ ಆಗಬಾರ್ದು. ಅಡೆತಡೆ ಆದರೆ ಅದರ ಬಗ್ಗೆನೂ ಕೂಡ ಪ್ರಕರಣಗಳು ದಾಖಲಾಗ್ತವೆ. ಆಮೇಲೆ ಗಣೇಶ ವಿಗ್ರಹ ತರೋದು ಜಾಸ್ತಿ ಇತ್ತು, ಗಣೇಶ ವಿಗ್ರಹಗಳು 6ರಿಂದ 7 ಫೀಟ್ ಮಾತ್ರ ಇರಲಿ. ಯಾಕಂದ್ರೆ ನೀವು ವಿಸರ್ಜನೆ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ಮೇಲೆ ಹೋಯ್ತೀರಿ, ಟ್ರ್ಯಾಕ್ಟರ್ ಒಂದು 4 ಫೀಟ್ ಇರ್ತದ, ಇದ್ರ ಮೇಲೆ ಇದೊಂದು 7 ಫೀಟ್ ಅಂದ್ರೆ 11 ಫೀಟ್. ನಮ್ಮ KB ಲೈನ್ಗಳು 12 ಫೀಟ್ ಇದಾವೆ. ಜಾಸ್ತಿ ಇನ್ನೂ ಒಂದು ಫೀಟು ಜಾಸ್ತಿ ಆಯ್ತಂದ್ರೆ ಗಣೇಶ ಅಲ್ಲಿ ಟಚ್ ಆಗ್ತದ. ಗಣೇಶ ಟಚ್ ಆದಾಗ ಏನೇನ್ ಘಟನೆಗಳಾಗಿದಾವೆ ನಿಮಗೂ ಕೂಡ ಗೊತ್ತಿದೆ. ಬೆಳಗಾವದಲ್ಲಿ ಎಲ್ಲ ಕಡೆ ಘಟನೆಗಳಾಗಿದಾವೆ. ಆ ತರದ ಘಟನೆಗಳು ಆಗೋದು ಬೇಡ. ಆ ನಂತರ ನಮ್ಮ ಎಲ್ಲ ಇವತ್ತಿನ ಯುವಕ ಮಿತ್ರರಲ್ಲಿ ಪ್ಲಸ್ ಗಣೇಶ ಮಂಡಳಿಗಳಲ್ಲಿ ನಂದೊಂದು ವಿನಂತಿ ಇದೆಯಪ್ಪ, ನೀವು ಗಣೇಶ ವಿಸರ್ಜನಾ ಮೆರವಣಿಗೆ ಎಷ್ಟಕ್ಕೆ ಸ್ಟಾರ್ಟ್ ಮಾಡ್ತೀರಿ? 10 ಗಂಟೆ 11 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ. ಇಲ್ಲಿ ನಿಮ್ ಕಂಟಿ ಸರ್ಕಲ್ ಅಥವಾ ಮೇನ್ ಬಜಾರ್ದಾಗ ಬರ್ಲಿಕ್ಕೆ ಎಷ್ಟೊತ್ತಾಗುತ್ತಪ್ಪ? 12 1 ಗಂಟೆ ಆಗ್ತದೆ. ಯಾರು ಇರ್ತಾರೆ ನೋಡ್ಲಿಕ್ಕೆ 12 1 ಗಂಟೆಗೆ? 10 ಮಂದಿ ಪೊಲೀಸರು, 20 ಮಂದಿ ನೀವು ಯುವಕ ಮಂಡಳದವರು, ಇನ್ನ ಬೇರೆ ಕೆಲಸ ಬೇರೆ ಬಸ್ ಸ್ಟ್ಯಾಂಡ್ ಬಸ್ ಸಿಗಲ್ಲ ಅವ್ರು ಒಂದು 20 ಮಂದಿ. ನಾ ನೇರವಾಗಿ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಇದನ್ನ. 50 ಮಂದಿ ಬಿಟ್ರೆ ಬೇರೆ ಯಾರು ಇರ್ತಾರ? ಅಷ್ಟು ನಿಮ್ಮ ಓಣಿಯವರು ಪಾಪ ಅವರು ಗಣೇಶಗಂತ ಹೇಳಿ ತಮ್ಮ ಏನ ತನು ಮನ ಧನದಿಂದ ಸಮರ್ಪಣೆ ಮಾಡಿರ್ತಾರ. ಅವ್ರು ಯಾರು ಇರೋದಿಲ್ಲ. ಇರ್ತಾರ ಓಣಿಯವ್ರು ಒಬ್ಬರಾದ್ರೂ ಇರ್ತಾರ. ಅದರಿಂದ ಲಾಭ ಏನಪ್ಪ? ಗಣೇಶ ದಯಮಾಡಿ ವಿಸರ್ಜನೆ ದಿನ ನೀವು ಎಷ್ಟು ಬೇಗ ಎಬ್ಬಿಸಿ ಎಷ್ಟು ಬೇಗ ವಿಸರ್ಜನೆ ಮಾಡ್ತೀರಿ ಅಷ್ಟು ಸರಿಯಾಗಿರ್ತದ. ನಿಮ್ಮ ಓಣಿ ಜನ ನೋಡ್ತಾರ, ಅಪ್ರಿಶಿಯೇಟ್ ಮಾಡ್ತಾರ. ಓ, ಈ ಗಣೇಶ ಚೆನ್ನಾಗಿತ್ತು, ಈ ಗಣೇಶ ಯುವಕ ಮಂಡಳ ಚೆನ್ನಾಗಿತ್ತು, ಇವ್ರು ಚೆನ್ನಾಗಿತ್ತು ಅಂತ ಹೇಳಿ ಕಂಪ್ಯಾರಿಸನ್ ಮಾಡ್ತಾರ. ಚೆನ್ನಾಗಿದ್ದವ್ರ ಬಗ್ಗೆ ಹೇಳ್ತಾರ ನಾಲ್ಕು ಮಾತು. ನೀವು ರಾತ್ರಿ 11ಕ್ಕೆ ಎಬ್ಬಿಸಿ ಆಮೇಲೆ ಎಲ್ಲ ಎಲ್ಲಿದೆ ರೀ ಭಕ್ತಿ ಭಯ ಎಲ್ಲಿದೆ? 5ನೇ ದಿನ 3ನೇ ದಿನ ಗಣೇಶ ಅಂತ ಹೇಳ್ತೀವಿ ನಾವು. ನೀವು ಎಬ್ಬಿಸೋದು 11 ಗಂಟೆಗೆ, ಹಾಕೋದು ರಾತ್ರಿ 2 ಗಂಟೆಗೆ. ಆಯ್ತು, 3ನೇ ದಿನ ಮುಗಿದೋಗಿ 4ನೇ ದಿನ ಬಂದ್ಬಿಟ್ಟಿರ್ತದೆ. ಶ್ರದ್ಧೆ ಭಕ್ತಿನ ಮಾಡ್ಬೇಕಂತ ನಾವೇ ಹೇಳ್ತೀವಿ. ಎಲ್ಲಿದೆ ಶ್ರದ್ಧೆ ಭಕ್ತಿ?
ದಯಮಾಡಿ ಯುವಕರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯುವಕರ ತಲೆಗೆ ಏನಾಗಿದೆ, ಗಣಪತಿ ಅಂದ್ರೆ ಡಿಜೆ ಹಚ್ಚಬೇಕು, ಕುಣಿಬೇಕು, ಇದು ಒಂದು ಬಿಟ್ರೆ ಬೇರೆ ಏನೂ ಇಲ್ಲ. ಇದರಿಂದ ಹೊರಗೆ ಬರ್ರಿ. ಬೇರೆ ನೂರಾರು ಕೆಲಸಗಳಿದಾವೆ. ಇಳಕಲ್, ಗುಳೇದಗುಡ್ಡ, ನಿಮ್ಮೆಲ್ಲ ಇಲ್ಲಿ ಜನಪದ ಕಲಾವಿದರು ಸಾವಿರಾರು ಜನ ಇದ್ದಾರೆ, ಅವ್ರನ್ನ ಕರೀರಿ. ಎಷ್ಟೋ ವಾದ್ಯಗಳಿದಾವೆ, ಕರ್ನಾಟಕದ ವಾದ್ಯಗಳನ್ನ ಆಲ್ ಓವರ್ ವರ್ಲ್ಡ್ ಜನ ಕರೆದು ಅದನ್ನ ತೋರ್ಸಕ್ಕೆ ಒಂದು ಇಷ್ಟಪಡ್ತಾರ. ನಮ್ಮ ವಾದ್ಯಗಳನ್ನು ಮಾಡ್ರಿ. ಲೇಜಿಮು ಏನೇನೋ ಇದಾವೆ, ಡೊಳ್ಳು ಕುಣಿತ ನೂರಾರು ಇದಾವೆ. ಅವರಿಗೂ ಒಂದು ಕೆಲಸ ಇದೆ ಪಾಪ. ಆ ವಲ್ಲ ಅಂದ್ರೆ ಡಿಜೆ ಅವ್ರನ್ನ ಪುಣೆದಿಂದ, ಶೋಲಾಪುರದಿಂದ ಕರೆದು ಕರೆದು ಹೊತ್ತು ತರ್ತೀರಪ್ಪ. ಏ ಇಲ್ರಿ, ನಾನು 3 ಬುಕ್ ಆಗ್ಯಾವ, 4 ಬುಕ್ ಆಗ್ಯಾವ ಅಂತ ಹೇಳಿದ್ರೆ ಅವ್ರನ್ನ ಕರ್ತಾ ಇರ್ತೀರಿ. ಇಲ್ಲೇ ನಿಮ್ ಸುತ್ತಮುತ್ತ ಜಾನಪದ ಕಲಾವಿದರ ಅವ್ರಿಗೆ ಮಾತಾಡ್ಸೋರಿಲ್ಲ ನೀವ್ಯಾರು. ದಯಮಾಡಿ ಅಂತವ್ರಿಗೆ ಪ್ರಾಶಸ್ತ್ಯ ಕೊಡ್ರಿ, ಅಂತವ್ರನ್ನ ಕರೆಸ್ರಿ. ಹೊಸ ಹೊಸ ವಾದ್ಯಗಳಿದಾವೆ, ಹೊಸತನ ಮಾಡ್ರಿ. 4 ಮಂದಿ ಹೌದಪ್ಪ ಇಲ್ಕಲ್ದಾಗ ಈ ತರ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಅಂದಾಗ ಮಾತ್ರ ಆ ಗಣೇಶಗೆ ಒಂದು ಅರ್ಥ ಬರ್ತದ. ಆಮೇಲೆ ಎಲ್ಲಾ ಗಣೇಶ ಮಂಡಳದವರು ದಯಮಾಡಿ ನಿಮ್ಮ ನಿಮ್ಮ ಗಣೇಶ ಮಂಡಳಿಗಳ ಹತ್ರ ಜಾಸ್ತಿ ಜಾಸ್ತಿ ಸಂಖ್ಯೆ CCTVಗಳನ್ನ ಹಾಕ್ಸ್ರಿ. CCTV ಹಾಕ್ಸಿದ್ರೆ ಒಳ್ಳೇದು ಕೆಟ್ಟದ್ದು ಏನಾದಾಗೂ ಕೂಡ ನಿಮಗೂ ಒಂದು ಗಮನಕ್ಕೆ ಇರ್ತದ, ನಮ್ಮ ಗಮನಕ್ಕೆ ಇರ್ತದ. ಯಾರಾದ್ರೂ ಬಂದರೂ ಕೂಡ CCTV ಇದೆ ಅಂತ ಅವ್ರ ವರ್ತನೆ ಸರಿ ಇರ್ತದೆ. ಅಥವಾ ಗಣೇಶ್ ಮಂಡಳಿಯಲ್ಲಿ ಹೋಗಿ ಅನುಚಿತ ವರ್ತನೆ ಮಾಡೋದು ಅದು ಇದಕ್ಕೆ ಕಂಪ್ಲೇಂಟ್ಸ್ ಬರೋಕೆ ಅವಕಾಶ ಇರೋದಿಲ್ಲ. ಆನಂತರ ಇನ್ನೊಂದೇನಪ್ಪಾ ಅಂದ್ರೆ ಅನ್ನಪ್ರಸಾದ ಏನಾದ್ರೂ ಮಾಡ್ತಿರ್ತೀರಿ, ಕಾರ್ಯಕ್ರಮಗಳು ಇರ್ತಾವ, ಅದು ಏನ್ ಕಾರ್ಯಕ್ರಮ ಮಾಡ್ತೀರಿ ಅದನ್ನ ದಯಮಾಡಿ ಮುಂಚಿತವಾಗಿ ನಮ್ಮ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು. ನೀವು ಏಕಾಏಕಿ ಬಂದೆ ಕಂಟಿ ಸರ್ಕಲ್ ಹತ್ರ ಸ್ಟೇಜ್ ಹಾಕಿದೆ ಅಂದ್ರೆ ಆಗೋದಿಲ್ಲ. ನೀವ್ ಏನ್ ಕಾರ್ಯಕ್ರಮಗಳನ್ನ ಮಾಡ್ತೀರಿ ದಯಮಾಡಿ ಹೇಳ್ರಿ, ಸರ್ ನಮ್ದು ಹಿಂಗೆ ಎರಡನೇ ದಿನ ಈ ತರ ಕಾರ್ಯಕ್ರಮ ಇದೆ, ಒಂದನೇ ದಿನ ಈ ತರ ಕಾರ್ಯಕ್ರಮ ಇದೆ ಅಂತ ದಯಮಾಡಿ ಹೇಳ್ರಿ. ಅದಕ್ಕೆ ತಕ್ಕಂಗ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ಕೊಳಿಕ್ಕೆ ಅನುಕೂಲ ಆಗ್ತದೆ. ಆನಂತರ ಈಗ ಆಲ್ರೆಡಿ ಮುನ್ಸಿಪಾಲಿಟಿ ಕಮಿಷನರ್ ಸಾಹೇಬರು ಹೇಳಿದ್ರು, ನಮ್ಮ ಹೆಸ್ಕಾಂದವರು ಹೇಳಿದ್ದಾರೆ, ನಾಡಿದ್ದು ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ಏಕಗವಾಕ್ಷಿ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಮುನ್ಸಿಪಾಲಿಟಿಯಲ್ಲಿ. ನಿಮ್ಮ ಸಿಟಿಯವರು ಎಲ್ಲರೂ ಅಲ್ಲೇ ಬಂದು ಪರ್ಮಿಷನ್ ತಗೊಳ್ಬಹುದು. ಗ್ರಾಮೀಣ ಭಾಗದವರು ಸಹ ಅಲ್ಲಿ ಒಬ್ರು ತಾಲೂಕು ಪಂಚಾಯತಿಯಿಂದ ಒಬ್ರು ಯಾರಾದ್ರೂ ಡೆಪ್ಯೂಟ್ ಮಾಡ್ತಾರೆ. ಪಂಚಾಯತಿಯಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ PSI ಗಳಿಗೆ ಮತ್ತೆ ಇಲ್ಲಿ ಬರ್ಬೇಕಲ್ವ ಪೊಲೀಸ್ ಸ್ಟೇಷನ್. ಅದಕ್ಕ ಇಲ್ಲಿ ಒಂದೇ ಕಡೆನೇ ಇದೆ, ಅದಕ್ಕೆ ಅದೇ ಹೇಳ್ತಾ ಇರೋದು, ಒಂದೇ ಕಡೆನೇ ಇದೆ. ಗ್ರಾಮೀಣ ಭಾಗದವರು ನೀವು ನಿಮ್ಮ PDO ಅವರ ಮುಖಾಂತರ ಕೊಟ್ರೆ PDO ಅವರು ಇಲ್ಲಿ ಬಂದು ಕೊಡ್ತಾರೆ, ಪರ್ಮಿಷನ್ ಇಲ್ಲಿ ಕೊಡ್ತೀವಿ ನಾವು. ಪಂಚಾಯತಿಯಲ್ಲೇ ಕೊಡ್ತಾರೆ. ಪಂಚಾಯತಿಯಲ್ಲಿ ಕೇವಲ ಕಂದಾಯ ತಾಲೂಕು ಪಂಚಾಯತ್ ಅವರು ಇರ್ತಾರ, ಅಲ್ಲಿ ಪೊಲೀಸರು ಮತ್ತೆ ಹೆಸ್ಕಾಂದವ್ರು ಯಾರು ಇರೋದಿಲ್ಲ. ಅವ್ರು ನಿಮ್ಮ ಪಂಚಾಯತಿ ಅವರು ತಂದು ಇಲ್ಲಿ ಕೊಟ್ಟಾಗ ಪರ್ಮಿಷನ್ ಅಲ್ಲೇ ನಿಮ್ಗೆ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ನೀವು ಗ್ರಾಮೀಣ ಭಾಗದವ್ರು ಎಲ್ಲೆಲ್ಲಿ ನಿಮ್ಮ ಪಂಚಾಯತಿಗಳಲ್ಲೇ ನಿಮ್ಮ ಅರ್ಜಿಗಳನ್ನ ಕೊಡ್ರಿ ದಯಮಾಡಿ. ಪರ್ಮಿಷನ್ ಅಲ್ಲೇ ನಿಮ್ಮ ಒಂದು ದಿನ ನಂತರ ನಿಮ್ಮ ಪರ್ಮಿಷನ್ ಅಲ್ಲಿಗೆ ನಿಮ್ಮ ಪಂಚಾಯತಿಯಲ್ಲೇ ಪರ್ಮಿಷನ್ ಪತ್ರಗಳನ್ನು ಕೊಡ್ತೀವಿ, ಅಲ್ಲೇ ನೀವು ತಗೊಳ್ಬಹುದು ಅದನ್ನ.
ಆನಂತರ ನಮ್ಮ ಮುನ್ಸಿಪಾಲಿಟಿ ಕಮಿಷನರ್ ಅವ್ರ ಕಡೆ ನಮ್ಮ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಈ 5 ದಿನಗಳಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟ್ ಪ್ಲಸ್ ಗಣೇಶ ಮೆರವಣಿಗೆ ಆದ ನಂತರ ಸ್ವಚ್ಛತಾ ಕಾರ್ಯಕ್ರಮಗಳು ಇವು ಸ್ವಲ್ಪ ಜಾರಿಯಲ್ಲಿರಲಿ ಸರ್.